ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಎಲ್ರಿಗೂ ಹೆಲ್ಪ್ ಆಗಲಿ, ಸ್ಪೆಷಲಿ ವಿಧವೆಯರಿಗೆ, ಆಮೇಲೆ ವೃದ್ಧಾಪ್ಯ ಯಾರು ಸಿಕ್ಸ್ಟಿ ಅಬೋವ್ ಆಗಿರ್ತಾರೆ ಅವರಿಗೆ ಒಂದು ಗುಡ್ ನ್ಯೂಸು, ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ, ಗುಡ್ ನ್ಯೂಸ್ ಅಲ್ಲ, ಒಂದು ಇನ್ಫಾರ್ಮೇಷನ್ ಅಂತ ತಿಳ್ಕೊಳ್ಳಿ. ಗುಡ್ ನ್ಯೂಸ್ ಅಂತ ಅಲ್ಲ, ಅಂದರೆ ಒಂಥರ ಗುಡ್ ನ್ಯೂಸೂ ಒಂಥರ ಇನ್ಫಾರ್ಮೇಷನು. ಯಾಕಂದರೆ ಸುಮ್ಮನೆ ಅಲ್ದಾಡೋ ಬದಲು ಇದು ಒಂದು ಇನ್ಫಾರ್ಮೇಷನ್ ನಿಮಗೆ ತಿಳಿದ್ರೆ ಅದು ಒಂದು ಸೇಫರ್ ಸೈಡು, ನೀವು ಟೆನ್ಷನ್ ತಗೊಳ್ಳಲ್ಲ ಅಂತ ಒಂದು ಟಾಪಿಕ್ ತೊಗೊಂಡು ನಿಮ್ಮ ಜೊತೆ ಬಂದಿದ್ದೇನೆ. ಎಸ್, ಬನ್ನಿ. ಅದ್ರಿಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್. ನಾನು ನನ್ನ ಚಾನಲ್ಗೆ ಯಾರ್ಯಾರು ಹೊಸವರು ಬಂದು ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ heartly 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 thank you so much, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು, ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ, ಯಾವುದೇ ಹೊಸ ಹೊಸ ಸ್ಕೀಮ್ ಬಂದ್ರೂ ನಾನು ಫಸ್ಟು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಅದಕ್ಕೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಅದಕ್ಕೆ ಯಾವುದೇ ಒಂದು ಹೊಸ ಹೊಸ ಸ್ಕೀಮ್ಗಳು ಬಂದರೂ ನಾನು ನಿಮಗೆ ಮೊದಲು ತಿಳಿಸ್ತೀನಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಪ್ಲೀಸ್ I humble request, ದುಡ್ಡಂತೂ ಹತ್ತೋದೇ ಇಲ್ಲ, ಒಂದು ಎರಡು ಸೆಕೆಂಡು ಪಟ್ಟಂತ ಬೆ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಮುಗೀತು, ಓಕೆನಾ? ಮತ್ತು ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ. ಇವಾಗ ನಮ್ಮ ಆಫೀಸಲ್ಲಿ ಏನು ಗೊತ್ತಾ, ತುಂಬ ಜನ ಬಂದು ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಯಾಕೆ ನಮಗೆ ಪೆನ್ಷನ್ನೇ ಬರ್ತಾ ಇಲ್ಲ, ವಿಡೋ ಪೆನ್ಷನ್ ಆಗಲಿ, ಓಲ್ಡ್ ಏಜ್ ಪೆನ್ಷನ್ ಆಗಲಿ, ಯಾವುದೇ ಪೆನ್ಷನ್ ನಮಗೆ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ, ಡಿಸೆಬಿಲಿಟಿ ಪೆನ್ಷನ್ ಅಂತ ಹೇಳ್ತಾರೆ, ಅದು ಎಲ್ಲನೂ ಯಾಕೆ ಬರ್ತಾ ಇಲ್ಲ ನಮಗೆ ಅಂತ ಬಂದು ಕೇಳ್ತಾರೆ. ಅವ್ರಿಗೇನು ಗೊತ್ತಾ, ಅಯ್ಯೋ ಸ್ಟಾಪ್ ಆಗಿಬಿಟ್ಟಿದೆ, ಇವಾಗ ಮತ್ತೆ ಹೊಸ್ದಾಗಿ ಮಾಡಬೇಕೇನೋ ಅಥವಾ ರಿನ್ಯೂವಲ್ ಮಾಡಬೇಕೇನೋ ಅಂತ ತುಂಬ ಜನ ಇದು ಮಾಡ್ತಾ ಇದ್ದಾರೆ. ಬಟ್ ಯಾರು ವರಿ ಮಾಡ್ಕೋಬೇಡಿ, ಇದು ಒಂದು ಇಂಪಾರ್ಟೆಂಟ್ ಅಪ್ ಅಪ್ಡೇಟು ಎಲ್ರಿಗೂ. ನಿಮ್ಮ ಮನೇಲಿ ಯಾರಾದರೂ ವಯಸ್ಸಾದವರು ಎಲ್ ಎಲ್ರಿಗೂ ಈ ಇನ್ಫಾರ್ಮೇಷನ್ ಆದಷ್ಟು ಆದಷ್ಟು ಶೇರ್ ಮಾಡಿ, ಆದಷ್ಟು ಆದಷ್ಟು ಎಲ್ರಿಗೂ ಗೊತ್ತಾಗಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ಎಲ್ರಿಗೂ ಎಲ್ರಿಗೂ ಆದಷ್ಟು ಶೇರ್ ಮಾಡಿ. ಯಾಕೆ ಎಲ್ರಿಗೂ ಸ್ಟಾಪ್ ಆಗಿದೆ ಪೆನ್ಷನು, ಯಾಕೆ ಬರ್ತಾ ಇಲ್ಲ ಅಂತ ತುಂಬ ಜನ ತುಂಬ ಇದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳ್ತೀನಿ ಬನ್ನಿ. ಇಲ್ಲಿ ಅದಕ್ಕೇನು ವರಿ ಮಾಡ್ಕೊಳ್ಳೋ ಹಾಗಿಲ್ಲ. ಎವ್ರಿ ಎವ್ರಿ ನಾವು ಯಾವಾಗ ಎಲೆಕ್ಷನ್ ಬರುತ್ತಲ್ವ, ಎಲೆಕ್ಷನ್ ಬಂದಿದ್ದು ಒಂದು ಟೂ ಮಂತ್ಸ್ ಬಿಫೋರು ಯಾವಾಗಲೂ ಸ್ಟಾಪ್ ಆಗುತ್ತೆ. ಯಾರು ಟೆನ್ಷನ್ ಮಾಡ್ಕೋಬೇಡಿ, ಓಕೆನಾ? ಎಲೆಕ್ಷನ್ ಬಿಫೋರು ಒಂದೆರಡು ತಿಂಗಳು ಮುಂಚೆನೇ ಎಲ್ರಿಗೂ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಮತ್ತು ಎಲೆಕ್ಷನ್ ಮುಗ್ ಮುಗಿದ್ಮೇಲೆ ಮತ್ತೆ ಒಂದು ತಿಂಗಳಾಗುತ್ತೆ ನೋಡಿ, ಆವಾಗ ಆಟೋಮೆಟಿಕ್ಲಿ ಮತ್ತೆ ಸ್ಟಾಪ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ. ಇವಾಗ ಲಾಸ್ಟ್ ಮಾರ್ಚಲ್ಲಂತೂ ಒಂದು ತ್ರೀ ಮಂತ್ಸ್ ಬಿಫೋರೇ ಸ್ಟಾಪ್ ಆಗಿತ್ತು, ಮತ್ತು ಆದಮೇಲೆ ಒಂದು ತ್ರೀ ಮಂತ್ಸ್ ಆದಮೇಲೆ ಮತ್ತೆ ಸ್ಟಾರ್ಟ್ ಆಯಿತು. ಬಟ್ ಆರು ತಿಂಗಳದು ಎಲ್ಲ ಒಂದೇ ಸಾರಿ ಬಂತು, ಓಕೆನಾ? ನಿಮ್ಮದು ಎಷ್ಟು ತಿಂಗಳು ಸ್ಟಾಪ್ ಆಗಿದೆ ಎಲೆಕ್ಷನ್ ಆದಮೇಲೆ ಮತ್ತೆ ಎಲ್ಲನೂ ಒಂದೇ ಸಾರಿ ಬಂದುಬಿಡುತ್ತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೊಳ್ಳೋ ಹಾಗೇನಿಲ್ಲ, ಓಕೆನಾ? ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಮತ್ತೆ ಎಲೆಕ್ಷನ್ ಆದಮೇಲೆ ನಿಮಗೆ ಬರುತ್ತೆ. ಹಾಗಂತ ಮತ್ತೆ ಒಂದು ಆರು ತಿಂಗಳಿಂದನೂ ಸ್ಟಾಪ್ ಆಗಿದೆ, ಅವರು ಅಯ್ಯೋ ಎಲೆಕ್ಷನ್ ಆದಮೇಲೆ ನಮಗೂ ಬರುತ್ತೆ ಅಂಥವ್ರು ಮಾತ್ರ ನೀವು ಹೋಗಿ ನಿಮ್ಮದು ಬೆಂಗಳೂರು ಒನ್ನು ಅಥವಾ ನಾಡ ಕಚೇರಿಗೂ ಹೋಗಿ ನೀವು ಚೆಕ್ ಮಾಡಿಸಿ ಅಂಥವ್ರಿಗೆ ಯಾಕೆ ಬರ್ತಾ ಇಲ್ಲ. ಇವಾಗ ಬಿಫೋ ರೀಸೆಂಟಾಗಿ ಒಂದು ಎರಡು ತಿಂಗಳಿಂದ ಯಾರಿಗೆ ಸ್ಟಾಪ್ ಆಗಿದೆ ಅವ್ರಿಗೆ ಮಾತ್ರ ಇದು ಈ ಅಂದರೆ ಎಲೆಕ್ಷನ್ ಸಲುವಾಗಿ ಸ್ಟಾಪ್ ಆಗಿದೆ ಅಂತ ಅನ್ಬೋದು. ತುಂಬ ಎಲ್ರದ್ದು ಸ್ಟಾಪ್ ಆಗಿದೆ ಪಾಪ. ಎಲ್ಲರೂ ಬಂದು ಕೇಳ್ತಾ ಇರ್ತಾರೆ ಆಫೀಸಲ್ಲಿ, ಯಾಕೆ ಮೇಡಮ್ ನಮಗೆ ಪೆನ್ಷನ್ ಬರ್ತಾ ಇಲ್ಲ, ವಿಡೋ ಪೆನ್ಷನ್ ಆಗಲಿ ಆಮೇಲೆ ಓಲ್ಡ್ ಏಜ್ ಪೆನ್ಷನ್ ಆಗಲಿ ಯಾವುದು ಬರ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಒಂದು ನಾನು ಯಾಕೆ ನಿಮಗೆ ತಿಳಿಸ್ಬಾರ್ದು, ತುಂಬ ಜನ ಈ ಥರನೇ ಕಷ್ಟಪಡ್ತಾ ಇರ್ತಾರೆ ಪಾಪ. ವಯಸ್ಸಾದವ್ರು ಪೋಸ್ಟ್ ಆಫೀಸ್ಗೆಲ್ಲ ಹೋಗಿ ಬರ್ತಾರೆ. ನಾನು ನೋಡಿದ್ದೀನಿ, ನಾನು ನೋಡಿರೋ ಪ್ರಕಾರ ಪೋಸ್ಟ್ ಆಫೀಸಲ್ಲಿ ಒಂದು ಟ್ವೆಂಟಿ ಇಪ್ಪತ್ತನೇ ತಾರೀಕು ಬಂದರೆ ಸಾಕು, ಫುಲ್ಲು ಲೈನ್ ಇರುತ್ತೆ. ಅವರು ಅಂದರೆ ಏಜ್ ಪರ್ಸನ್ ಒಬ್ಬರು ಬರ್ ಬರ್ತಾರೆ, ಅವ್ರ ಜೊತೆ ಇನ್ನೊಬ್ಬರು ಬರ್ತಾರೆ, ಲೈನಿಗೆ ನಿಂತ್ಕೊತಾರೆ ಪಾಪ. ಯಾಕಂದರೆ ಅವರು ಸೈನ್ ಮಾಡೋವರೆಗೂ ಪೋಸ್ಟ್ ಆಫೀಸಲ್ಲಿ ಕೊಡಲ್ಲ, ಸೊ ಬ್ಯಾಂಕಲ್ಲೂ ಕೊಡಲ್ಲ, ಬಟ್ ಪೋಸ್ಟ್ ಆಫೀಸಲ್ಲಿ ಪ ಸ್ವಲ್ಪ ಲೈನ್ ಇರುತ್ತಲ್ವಾ, ಸೊ ಹಾಗಾಗಿ ಅವ್ರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಅವರೆಲ್ಲ ಸುಮ್ಮನೆ ಹೋಗಿ ಲೈನಲ್ಲಿ ನಿಂತ್ಕೊಳ್ಳೋದು, ಕ್ಯೂ ನಿಂತ್ಕೊಳ್ಳೋದು ಅದೆಲ್ಲ ಬೇಡ ಅಂತ ಈ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತಾ ಇರೋದು. ಪ್ಲೀಸ್ ಆದಷ್ಟು ಆದಷ್ಟು ಶೇರ್ ಮಾಡಿ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಎಲೆಕ್ಷನ್ ಸಲುವಾಗಿ ಪೆನ್ಷನ್ ಎಲ್ಲ ಸ್ಟಾಪ್ ಆಗಿದೆ, ಎಲೆಕ್ಷನ್ ಆದಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ನಿಮ್ಮದು ಎಷ್ಟು ಒಂದು ಎರಡು ತಿಂಗಳು, ಒಂದು ತಿಂಗಳು, ಆಮೇಲೆ ಒಂದು ತಿಂಗಳು, ಮೂರು ತಿಂಗಳದು ಒಂದೇ ಸಾರಿ ಬಂದುಬಿಡುತ್ತೆ, ಆಮೇಲೆ ನಿಮ್ಮ ಅಕೌಂಟ್ಗೆ ಬರುತ್ತೆ. ಆಮೇಲೆ ಇಂಪಾರ್ಟೆಂಟ್ ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ನೀವು ಪೆನ್ಷನ್ ಬಂದ ತಕ್ಷಣ ಸೇವಿಂಗ್ಸ್ ಇರುತ್ತೆ ಅಂತ ಅಲ್ಲೇ ಇಟ್ಟರೆ ಅದನ್ನು ಮತ್ತೆ ಅಕೌಂಟ್ ವಾಪಸ್ ಹೋಗುತ್ತೆ, ಅದು ಇರಲ್ಲ, ಅವ್ರು ಕೊಡೋದಿಲ್ಲ. ಪೋಸ್ಟ್ ಆಫೀಸಲ್ಲಂತೂ ಖಂಡಿತ ಕೊಡೋಲ್ಲ. ನೀವು ತಿಂಗಳು ತಿಂಗಳಿಗೆ ತೊಗೊಂಡ್ರೆ ಮಾತ್ರ ಅದು ಪೆನ್ಷನು. ಇಲ್ಲ ನೀವು ತಗೊಂಡು ಮತ್ತೆ ಅಲ್ಲೇ ಇರುತ್ತೆ, ಅದು ಸೇವಿಂಗ್ಸ್ ಇರುತ್ತೆ ನಮ್ಮದು ಅಂತಂದರೆ ಇಲ್ಲ, ಒಂದು ಮೂರು ತಿಂಗಳು ನೋಡ್ತಾರೆ, ಆಮೇಲೆ ಅದು ವಾಪಸ್ ಹೋಗಿಬಿಡುತ್ತೆ. ಸೊ ಹಾಗಾಗಿ ಆ ಥರ ತಪ್ಪುಗಳ್ನು ಯಾರು ಮಾಡಬೇಡಿ. ಪೆನ್ಷನ್ ಬಂದ ತಕ್ಷಣವೇ ಎತ್ಕೊಳ್ಳಿ.
ಇಲ್ಲಾಂದರೆ ಅದು ವಾಪಸ್ ಹೋಗಿಬಿಡುತ್ತೆ, ಓಕೆನಾ? ಇದು ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಒಂದು ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ ಈ ಮೆಸೇಜಿಂದ ನಿಮಗೆ. ಆದಷ್ಟು ಆದಷ್ಟು ಶೇರ್ ಮಾಡಿ, ಆದಷ್ಟು ಆದಷ್ಟು ಎಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತೀನಿ, ಓಕೆನಾ? ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.